ಆರಿದ್ರ ಮಳೆ ರಾಜ್ಯಾದ್ಯಂತ ಅಬ್ಬರಿಸ್ತಾ ಇದೆ. ಮಳೆ ಆರ್ಭಟ ಹತ್ತಾರು ಅವಾಂತರ ಸೃಷ್ಟಿಸಿದೆ. ನದಿ ಜಲಮೂಲಗಳು ಭೋರ್ಗರಿತಾ ಇದ್ದು ದಾಂಗುಡಿ ಇಡ್ತಿದ್ದು ಪ್ರವಾಹದ ಭೀತಿ ಎದುರಾಗಿದೆ.
ಮಳೆ ಜೋರಾಗಿರೋದ್ರಿಂದ ಈ ಭಾಗದ ನದಿ ತೊರೆಗಳು ತುಂಬ ಉಕ್ಕಿ ಹರಿತಾ ಇದೆ.
ಒಂದು ಮನೆಗಳಿಗೆ ನೀರು ನುಗ್ಗಿ ಸಮಸ್ಯೆ ಉಂಟಾಗಿರುವಂತದ್ದು.
ಇದರಿಂದ ನಮಗೆ ಸ್ವಲ್ಪ ಸಮಸ್ಯೆ ಆಗಿದೆ.
ಆರಿದ್ರ ಮಳೆ ಆರ್ಭಟಿಸ್ತಿದೆ. ನದಿ ಹಳ್ಳ ಕೊಳ್ಳಗಳು ಕೀಳಿಡ್ತಿವೆ. ಮಳೆ ನೀರು ದೇಗುಲ ಸೇತುವೆಗಳಿಗೂ ಜಲ ದಿಗ್ಬಂಧನ ಹಾಕಿದೆ. ಭಾಗಮಂಡಲದಲ್ಲಿ ತ್ರಿವೇಣಿ ಸಂಗಮ ಜಲಾವೃತ. ಕೊಡಗು ಜಿಲ್ಲೆಯಲ್ಲಿ ಮಳೆ ರಚ್ಚೆ ಹಿಡಿದಿದೆ. ಕಾವೇರಿ ನದಿ ಉಕ್ಕಿ ಹರಿತಿದೆ. ಭಾಗಮಂಡಲದ ತ್ರಿವೇಣಿ ಸಂಗಮ ಜಲಾವೃತ ಆಗಿದೆ. ಪವಿತ್ರ ಸ್ನಾನಘಟ್ಟ ಮುಳುಗಿ ಮುಖ್ಯ ದ್ವಾರದವರೆಗೂ ನೀರು ತಲುಪಿದೆ. ಭಕ್ತರು ಪುಣ್ಯ ಸ್ನಾನ ಮಾಡಲಾಗದೆ ಪರದಾಡ್ತಿದ್ದಾರೆ. ಪಿಂಡ ಪ್ರದಾನಕ್ಕೂ ತೊಂದರೆ ಉಂಟಾಗಿದೆ.
ಕೊಡಗು ಜಿಲ್ಲೆಯಲ್ಲಿ ನಿನ್ನೆಯಿಂದ ಮಳೆ ಅಬ್ಬರ ಜೋರಾಗಿದೆ. ಇನ್ನು ನಾವೀಗ ಭಾಗಮಂಡಲ ಗ್ರಾಮದಲ್ಲಿದೆ. ಪ್ರತಿ ವರ್ಷ ಇಲ್ಲಿ ಈ ಮಳೆಗಾಲ ಆರಂಭವಾಗ್ತಲೇ ಈ ಗ್ರಾಮ ಗ್ರಾಮದ ಗ್ರಾಮ ಕೇಂದ್ರ ಏನಿದೆ ಅದು ಜಲಾವೃತ ಆಗಿ ಆಗೋದನ್ನು ನಾವು ನೋಡ್ಬೋದು. ಇದು ಭಾಗಮಂಡಲದ ಭಗಂಡೇಶ್ವರ, ವಿಶ್ವಪ್ರಸಿದ್ಧ ಭಗಂಡೇಶ್ವರ ದೇವಾಲಯ. ಈ ದೇವಾಲಯದ ಎದುರಿನಲ್ಲೇ ಕನ್ನಿಕೆ, ಕಾವೇರಿ ಮತ್ತು ಸುಜ್ಯೋತಿ ಈ ಮೂರು ನದಿಗಳು ಬಂದು ಸಂಗಮ ಆಗುತ್ತೆ. ಇದನ್ನು ತ್ರಿವೇಣಿ ಸಂಗಮ ಅಂತೀವಿ. ಸದ್ಯಕ್ಕೆ ಈ ಭಾಗಮಂಡಲದ ಎದುರಿನ ಈ ಗದ್ದೆ ಬಯಲುಗಳೆಲ್ಲ ಜಲಾವೃತ ಆಗಿರೋದು ನೋಡ್ಬೋದು.
ಭಾಗಮಂಡಲದ ನಾಪೋಕ್ಲು ರಸ್ತೆಯು ಪ್ರವಾಹಕ್ಕೆ ಸಾಕ್ಷಿಯಾಗಿದೆ. ರಾತ್ರಿಯ ಮಳೆಗೆ ಕೊಯ್ನಾಡಿನಲ್ಲಿ ಶಾಲಾ ಕಾಂಪೌಂಡ್ ಕುಸಿದು ಬಿದ್ದಿದೆ. ಶಾಲೆಗೆ ರಜೆ ಇದ್ದಿದ್ರಿಂದ ಅನಾಹುತವೇ ತಪ್ಪಿದೆ. ದುಬಾರಿ ಪ್ರವಾಸಿ ತಾಣಕ್ಕೂ ಅರಣ್ಯ ಇಲಾಖೆ ನಿಷೇಧ ಹೇರಿದೆ. ಕೊಡಗು ಮೈಸೂರಿನಲ್ಲಿ ಜೋರು ಮಳೆಯಾಗ್ತಿದ್ದು ಲಕ್ಷ್ಮಣತೀರ್ಥ ನದಿ ಉಕ್ಕಿ ಹರಿತಿದೆ. ಹನುಗೋಡು ಬಳಿ ಜಮೀನುಗಳಿಗೆ ನದಿ ನೀರು ನುಗ್ಗುತ್ತಿದೆ. ಹನುಗೋಡು ಬಳಿ ಅಣೆಕಟ್ಟೆಗೂ ಮುಳುಗಡೆ ಭೀತಿ ಎದುರಾಗಿದೆ. ಭದ್ರಾ ಬೋರ್ಗರೆತ, ಹೆಬ್ಬಾಳೆ ಸೇತುವೆಗೆ ಜಲ ದಿಗ್ಬಂಧನ. ಚಿಕ್ಕಮಗಳೂರಿನಲ್ಲೂ ಮಳೆ ಅಬ್ಬರಿಸುತ್ತಿದ್ದು ಕುದುರೆಮುಖ ಬಳಿ ಭದ್ರಾ ನದಿ ಮೈತುಂಬಿದೆ. ಕಳಸ ತಾಲೂಕಿನ ಹೆಬ್ಬಾಳೆ ಸೇತುವೆ ಮುಳುಗಡೆಗೆ ನಾಲ್ಕೈದು ಅಡಿಗಳಷ್ಟೇ ಬಾಕಿ ಇದೆ. ಸೇತುವೆ ಮುಳುಗಿದ್ರೆ ಕಳಸ ಹೊರನಾಡು ಸಂಪರ್ಕ ಬಂದಾಗಲಿದೆ. ಇತ್ತ ತುಂಗಾ ನದಿ ನೀರಿನ ಮಟ್ಟ ಹೆಚ್ಚಿದ್ದು ಶೃಂಗೇರಿ ಶಾರದಾ ದೇಗುಲದ ಬಳಿ ಪ್ರವಾಹದ ಭೀತಿ ಎದುರಾಗಿದೆ. ಮಳೆಯಿಂದ ಶಿವಮೊಗ್ಗದ ಜೋಗದಲ್ಲಿ ವೈಭವ ಮರುಕಳಿಸಿದೆ. ಪ್ರವಾಸಿಗರನ್ನ ಜೋಗ ಕೈಬೀಸಿ ಕರೀತಿದೆ. ಇನ್ನು ರಾಜ್ಯದಲ್ಲಿ ನಾಲ್ಕು ದಿನ ಮಳೆಯಾಟ ಮುಂದುವರಿಯಲಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ನಾಳೆಯೂ ಕೂಡ ಶಾಲೆಗಳಿಗೆ ರಜೆ ಘೋಷಿಸಿದ್ದಾರೆ. ಇನ್ನು ಚಿಕ್ಕಮಗಳೂರು, ಕೊಡಗು, ಶಿವಮೊಗ್ಗ ಜಿಲ್ಲೆಯಲ್ಲಿ ಆರೆಂಜ್ ಅಲರ್ಟ್ ಇದೆ. Bureau report, T V nine.